ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾವೆಲ್ಲರೂ ಕೂಡ ಅಂಗಾರಕ ಸಂಕಷ್ಟಹರ ಚತುರ್ಥಿಯ ಆಚರಣೆಯನ್ನು ಮಾಡ್ತಿದ್ದೀವಿ. ಹಾಗೆ ಸಂಜೆ ವೇಳೆ ವಿಶೇಷವಾಗಿ ಗಣೇಶನಿಗೆ ಪೂಜೆಯನ್ನು ಮಾಡಿ, ಹಾಗೆ ಗಣೇಶನಿಗೆ ಹಾಗೆ ಚಂದ್ರದೇವನಿಗೆ ಅರ್ಘ್ಯವನ್ನು ಕೊಡೋದು ಒಂದು ಸಂಕಷ್ಟಹರ ಚತುರ್ಥಿಯ ಆಚರಣೆ ಹಾಗೆ ಪದ್ಧತಿ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಅಂಗಾರಕ ಸಂಕಷ್ಟಹರ ಚತುರ್ಥಿಯ ಆಚರಣೆಯನ್ನು ಮಾಡೋದ್ರಿಂದ ಸಂಪೂರ್ಣವಾಗಿ ಒಂದು ವರ್ಷದ ಫಲ, ಅಂದರೆ ಒಂದು ವರ್ಷ ಸಂಕಷ್ಟಹರ ಚತುರ್ಥಿಯ ಆಚರಣೆಯನ್ನು ಮಾಡಿದಂಥ ಫಲವನ್ನು ನಾವು ಮಂಗಳವಾರದ ದಿನ sankastaharachaturthi ಬಿದ್ದರೆ ಆಚರಣೆಯನ್ನು ಮಾಡಿಕೊಂಡ್ರೆ ಅವತ್ತು ಬಹಳನೇ ವಿಶೇಷ ಅಂತ ಹೇಳಲಾಗುತ್ತೆ. ಹಾಗಾಗಿ ನಾವು ಇವತ್ತು ಆಗಸ್ಟ್ ಹನ್ನೆರಡನೇ ತಾರೀಕು ಮಂಗಳವಾರ ಗಣೇಶನಿಗೆ ಮುಡಿಪನ್ನು ಕಟ್ಟಿ ನಾವು ಈ ರೀತಿಯಲ್ಲಿ ಸರಳವಾಗಿ ಗಣೇಶನ ಆರಾಧನೆಯನ್ನು ಮಾಡೋದ್ರಿಂದ ಸಂಪೂರ್ಣವಾಗಿ ಗಣೇಶನ ಆಶೀರ್ವಾದ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಮುಡಿಪನ್ನು ಕಟ್ಟೋಕ್ಕೆ ಯಾವೆಲ್ಲ ವಸ್ತುಗಳು ಬೇಕಾಗುತ್ತೆ, ಹಾಗೆ ಯಾವ ರೀತಿ ಮುಡಿಪನ್ನು ಕಟ್ಟಬೇಕು ಅಂತ ತಿಳಿಯೋಣ. ಗಣೇಶನಿಗೆ ನಾವು ಮುಡಿಪನ್ನು ಕಟ್ಟೋಕ್ಕೂ ಮುಂಚೆ ಮೊದಲು ನಿಮ್ಮ ಕುಲದೇವರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಕುಲದೇವರ ಪ್ರಾರ್ಥನೆಯನ್ನು ಮಾಡಿಕೊಂಡು ಹಾಗೆ ಇಷ್ಟ ದೇವರಾಗಿರ್ಬೋದು, ಹಾಗೆ ನಿಮ್ಮ ಗುರುಗಳು ಆಗಿರ್ಬೋದು, ಹಾಗೆ ನಿಮ್ಮ ತಂದೆ ತಾಯಿಯನ್ನು ನೆನೆಸ್ಕೊಂಡು ನಂತರ ನಿಮ್ಮ ಮನೆ ದೇವರು ಕೂಡ ಆಗಿರ್ಬೋದು, ಗ್ರಾಮ ದೇವತೆ ಆಗಿರ್ಬೋದು, ಇವರೆಲ್ಲರನ್ನು ಕೂಡ ನೆನೆಸ್ಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ಸಂಜೆ ವೇಳೆ ವಿಶೇಷವಾಗಿ ಗಣೇಶನಿಗೆ ಪೂಜೆಯನ್ನು ಮಾಡಿ ನಿಮ್ಮ ಆಸೆಗಳು ಅಥವಾ ನಿಮ್ಮ ಕೋರಿಕೆಗಳಾಗಿರ್ಬೋದು, ಯಾವುದು ಅಡೆತಡೆಗಳಾಗಿದೆ ಕೆಲಸದ ವಿಚಾರಗಳಿಗೆ ಆಗಿರ್ಬೋದು, ಅದು ನಿರ್ವಿಘ್ನವಾಗಲಿ ನೆರವೇರಲಿ ಅಂತ ಹೇಳಿ ನೀವು ಗಣಪನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಾನಿಲ್ಲಿ ತೋರಿಸ್ತಿರುವಂಥ ರೀತಿಯಲ್ಲಿ ಗಣೇಶನ ಮುಂದೆ ಆ ಒಂದು ಮುಡಿಪನ್ನು ಇಡಬೇಕಾಗುತ್ತೆ, ಅಂದರೆ ಕಟ್ಟಿರುವಂಥ ಮುಡಿಪನ್ನು ಇಡಬೇಕಾಗುತ್ತೆ. ಹಾಗಿದ್ರೆ ಯಾವೆಲ್ಲ ವಸ್ತುಗಳು ಬೇಕಾಗುತ್ತೆ ಅಂತ ನೋಡಿದಾಗ ಈ ಒಂದು ಮುಡಿಪನ್ನು ಕಟ್ಟಲಿಕ್ಕೆ ಮುಖ್ಯವಾಗಿ ಕೆಂಪು ಬಟ್ಟೆ ಬೇಕು. ಕೆಂಪು ಬಟ್ಟೆ ಹಾಗೆ ಅರಿಶಿನ ಕುಂಕುಮ. ಯಾಕಂದರೆ ಕೆಂಪು ಬಟ್ಟೆ ಹೇಳಿದ್ದು ಅಂಗಾರಕ ಅಂತಂದರೆ ಮಂಗಳ ಕುಜನಿಗೆ ಸಂಬಂಧಪಟ್ಟಂತೆ ಬಣ್ಣ. ಹಾಗಾಗಿ ಕೆಂಪು ರಕ್ತದ ಒಂದು ಬಣ್ಣ ಅಂತ ಹೇಳ್ತೀವಲ್ವ, ಬ್ಲಡ್ ರೆಡ್ ಕಲರ್ ಅಂತ, ಆ ರೀತಿಯಲ್ಲಿ ಬಣ್ಣದ ಒಂದು ವಸ್ತ್ರವನ್ನು ತೆಗೆದುಕೊಂಡ್ರೆ ಅಥವಾ ಬ್ಲೌಸ್ ಪೀಸನ್ನು ಕೂಡ ತೆಗೆದುಕೊಂಡ್ರೆ ಒಳ್ಳೆಯದು. ಸಿಗಲಿಲ್ಲ ಅಂದರೆ ಕನಿಷ್ಠ ಪಕ್ಷ ಕೆಂಪು ಬಣ್ಣದ ವಸ್ತ್ರವನ್ನು ತೆಗೆದುಕೊಳ್ಳಿ, ಅಂದರೆ ಬ್ಲೌಸ್ ಪೀಸನ್ನು ತೆಗೆದುಕೊಳ್ಳಿ. ಮತ್ತು ಒಂದು ಕೆಂಪು ಬಣ್ಣದ ಬಟ್ಟೆಯನ್ನು ತೆಗೆದುಕೊಂಡು ಅಲ್ಲಿಗೆ ಮೊದಲು ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕಬೇಕು. ನಂತರ ಇಪ್ಪತ್ತೊಂದು ಅಕ್ಷತೆ ಕಾಳನ್ನು ಹಾಕ್ಕೊಳ್ಬೇಕಾಗತ್ತೆ. ಯಾಕಂದರೆ ನಿಮಗೆ ಗೊತ್ತು, ಗಣೇಶನಿಗೆ ಯಾವಾಗಲೂ ಕೂಡ ಇಪ್ಪತ್ತೊಂದರ ಸಂಖ್ಯೆ ಬಹಳ ಶ್ರೇಷ್ಠ. ಹಾಗಾಗಿ ಇಪ್ಪತ್ತೊಂದರ ಸಂಖ್ಯೆಯಲ್ಲಿ ನೀವು ಅಕ್ಷತೆಯನ್ನು ಹಾಕ್ಕೊಳ್ಬೇಕಾಗತ್ತೆ. ನಂತರ ಒಂದು ಬಟ್ಟಲಡಿಕೆಯನ್ನು ಕೂಡ ಹಾಕ್ಕೊಳ್ಬೇಕು. ಬಟ್ಟಲಡಿಕೆ ಅನ್ನೋದು ಕೂಡ ಗಣೇಶನ ಒಂದು ಪ್ರತೀಕ, ಹಾಗಾಗಿ ಒಂದು ಬಟ್ಟಲಡಿಕೆಯನ್ನು ಕೂಡ ಹಾಕೊಳ್ಳಿ. ನಂತರ ಇಪ್ಪತ್ತೊಂದು ರೂಪಾಯಿನ ತೆಗೆದುಕೊಳ್ಬೇಕು. ಇಪ್ಪತ್ತೊಂದು ರೂಪಾಯಿನ ತೆಗೆದುಕೊಂಡು ನೀವು ನಿಮ್ಮ ಇಷ್ಟಾರ್ಥಗಳನ್ನು ಕೇಳಿಕೊಂಡು ಗಣೇಶನಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಮೊದಲು ನೀವು ವಿಘ್ನೇಶ್ವರನ ಕೇಳಿದ ನಂತರ ನಿಮ್ಮ ಕುಲದೇವರಿಗೂ ಕೂಡ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಹಾಗೆ ನಿಮ್ಮ ಇಷ್ಟ ದೇವರಿಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಹಾಗೆ ಆ ಗ್ರಾಮದ ದೇವತೆಗೂ ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ನೀವು ಆ ಇಪ್ಪತ್ತೊಂದು ರೂಪಾಯಿನ ನಿಮ್ಮ ತಲೆ ಬಳಸಿ, ಅಂದರೆ ಮೂರು ಸುತ್ತು ಪ್ರದಕ್ಷಿಣಾಕಾರವಾಗಿ ಸುತ್ತಿ ನಂತರ ಆ ಬಟ್ಟೆಯಲ್ಲಿ ಇಟ್ಟು ಒಂದು ಬಿಳಿ ಎಕ್ಕದ ಹೂವನ್ನು ಕೂಡ ಇಟ್ಕೊಳ್ಬೇಕಾಗತ್ತೆ. ಹಾಗೆ ಒಂದು ಕೆಂಪು ಬಣ್ಣದ ಹೂವು, ಗುಲಾಬಿ ಆಗಿರ್ಬೋದು ಅಥವಾ ದಾಸವಾಳ ಆಗಿರ್ಬೋದು, ನೀವು ಆ ಒಂದು ಹಣದ ಜೊತೆಗೆ ಇಡಬೇಕಾಗುತ್ತೆ. ನಂತರ ನೀವು ಕೈಯಲ್ಲಿ ಆ ಬಟ್ಟೆಯನ್ನು, ಅಂದರೆ ಹಣದ ಸಮೇತವಾಗಿ ನೀವು ಕೈಯಲ್ಲಿ ಆ ಬಟ್ಟೆಯನ್ನು ಇಟ್ಕೊಂಡು ನಾನೀಗ ಹೇಳುವಂತಹ ಗಣೇಶನ ಇಪ್ಪತ್ತೊಂದು ನಾಮಗಳನ್ನು ಹೇಳಿಕೊಂಡು ನಿಮ್ಮ ಇಷ್ಟಾರ್ಥಗಳು ಏನೇ ಇರಲಿ ಅದನ್ನು ವಿಘ್ನೇಶ್ವರನ ಹತ್ರ ಕೇಳ್ಕೊಳ್ಳಿ. ಹಾಗೆ ನನ್ನ ಒಂದು ಇಷ್ಟಾರ್ಥವನ್ನು ನೆರವೇರಿಸು, ನನಗೆ ಗೊತ್ತೋ ಗೊತ್ತಿಲ್ಲದೆ ಏನೇ ತಪ್ಪುಗಳು ಮಾಡಿದರೂ ಕೂಡ ಅದನ್ನು ಕ್ಷಮೆ ಮಾಡು, ಹಾಗೆ ನನ್ನ ಕೆಟ್ಟ ಕರ್ಮಗಳೆಲ್ಲವೂ ಕೂಡ ಕಳೀಲಿ, ನನಗೆ ಈ ಒಂದು ವ್ರತಾಚರಣೆಯನ್ನು ಮಾಡಿ ನಿನ್ನ ಹೆಸರಲ್ಲಿ ಮುಡಿಪನ್ನು ಕಟ್ತಿದ್ದೀನಿ, ನನಗೆ ಆಶೀರ್ವಾದ ಮಾಡು ಅಂತ ಹೇಳಿ ನೀವು ಈ ಮುಡಿಪನ್ನು ಕಟ್ಟಬೇಕಾಗತ್ತೆ. ನಂತರ ಆ ಮುಡಿಪನ್ನು ಕಟ್ಟಿ ನೀವು ವಿಘ್ನೇಶ್ವರನ ಹತ್ತಿರ ಇಡಬೇಕಾಗತ್ತೆ. ಇಟ್ಟು ಅದಕ್ಕೆ ಧೂಪ ಮತ್ತು ಮಂಗಳಾರತಿಯನ್ನು ಮಾಡಬೇಕಾಗತ್ತೆ. ಇನ್ನು ಈ ರೀತಿ ಮುಡಿಪನ್ನು ಕಟ್ಟಿದಾಗ ನೀವು ಪ್ರತಿದಿನವೂ ಕೂಡ ಕನಿಷ್ಠ ಹನ್ನೊಂದು ದಿನ ಕಂಟಿನ್ಯೂಸ್ ಆಗಿ ನೀವು ವಿಘ್ನೇಶ್ವರನಿಗೆ ಇಪ್ಪತ್ತೊಂದು ನಾಮಗಳನ್ನು ಹೇಳ್ಕೊಂಡು ಪೂಜೆಯನ್ನು, ಅಂದರೆ ಮುಡಿಪು ಕಟ್ಟಿರ್ತೀರಲ್ಲ ಅದಕ್ಕೆ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಪ್ರತಿದಿನವೂ ಕೂಡ ಹನ್ನೊಂದು ದಿನ ಮಾಡಬೇಕು. ದಿನ ಹೇಗೆ ನೀವು ಪೂಜೆ ಮಾಡ್ತೀರಾ ಅದೇ ಪ್ರಕಾರವಾಗಿ ಪೂಜೆಯನ್ನು ಮಾಡ್ಕೊಳ್ಳಿ. ಧೂಪವನ್ನು ಮಾಡಿ, ಧೂಪ ದೀಪ ಎಲ್ಲ ಅಂದರೆ ವಿಘ್ನೇಶ್ವರನ ಬಳಿ ಇಟ್ಟಿರ್ತೀರಾ ಅಂದರೆ ನೀವು ದೇವರಿಗೆ ಹೇಗೆ ಸಾಮಾನ್ಯವಾಗಿ ಪ್ರತಿದಿನ ಪೂಜೆ ಮಾಡ್ತೀರಾ ಅದೇ ಪ್ರಕಾರ ಪೂಜೆ ಮಾಡಿ. ಆದರೆ ಕೈಯಲ್ಲಿ ಸ್ವಲ್ಪ ಅಕ್ಷತೆಯನ್ನು ಹಿಡಿದುಕೊಂಡು ಗಣೇಶನ ನಾಮಗಳನ್ನು ಹೇಳ್ಕೊಂಡು ನಂತರ ನೀವು ಆ ಅಕ್ಷತೆ ಸಮರ್ಪಣೆಯನ್ನು ಮಾಡಿಟ್ರೆ ಸಾಕು. ಈ ಪ್ರಕಾರವಾಗಿ ಪ್ರತಿದಿನ ಗಣೇಶನಿಗೆ ನೀವು ಇಪ್ಪತ್ತೊಂದು ನಾಮಗಳನ್ನು ಹೇಳ್ಕೊಂಡು ನೀವು ಪ್ರತಿದಿನವೂ ಕೂಡ ಹನ್ನೊಂದು ದಿನ ಪೂಜೆಯನ್ನು ಸರಳವಾಗಿ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ನೀವು ಇಟ್ಟಂತಹ ಮುಡಿಪನ್ನು ನೆಲದ ಮೇಲೆ ಇಡಬಾರ್ದು, ಬದಲಾಗಿ ಒಂದು ತಟ್ಟೆ ಆಗಿರಲಿ ಅಥವಾ ಬೌಲ್ ಆಗಿರಲಿ ಅದ್ರ ಮೇಲೆ ಇಟ್ಕೊಳ್ಬೇಕಾಗುತ್ತೆ. ಹಾಗಾಗಿ ನೀವು ಬೇಕಿದ್ರೆ ಮೊದಲನೇ ದಿನ ಒಂದು ಪೂಜೆಯನ್ನು ಮಾಡಿಕೊಂಡು ಬೇಕಾದರೆ ಆವತ್ತೇ ಎತ್ತಿ, ಅಂದರೆ ಪುನಃ ಕೆಳಗೆ ಇಡುವಂತಹ ಒಂದು ಪ್ರಸಂಗ ಬೇಡ ಅಂತ ಹೇಳಿ ಎತ್ತಿ ಇಟ್ಕೊಳ್ಬಹುದು. ಅಥವಾ ನಾವು ಹುಷಾರಾಗಿ ಇಟ್ಕೊಳ್ತೀವಿ ಅಂದರೆ ಹನ್ನೊಂದು ದಿನವೂ ಕೂಡ ಗಣಪತಿ ಬಳಿ ಇಟ್ಟು ಪೂಜೆಯನ್ನು ಮಾಡ್ಕೊಳ್ಬೋದು. ಎರಡೂ ರೀತಿಯಲ್ಲೂ ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಯಾರು ಕೂಡ ಆ ಮುಡಿಪನ್ನು ಕಟ್ಟಿರೋದನ್ನ ಕೆಳಗೆ ಇಡಬೇಡಿ, ಬದಲಾಗಿ ಒಂದು ಪ್ಲೇಟಲ್ಲಿ ಹಾಕಿ ಮೇಲೆ ಇಡ್ಬೋದು ಅಥವಾ ದೇವರ ಬಳಿನೇ ಸುರಕ್ಷಿತವಾಗಿ ಇಟ್ಕೊಳ್ಬೋದು. ಈ ಪ್ರಕಾರವಾಗಿ ನೀವು ಮುಡಿಪನ್ನು ಕಟ್ಕೊಳ್ಳಿ. ನಂತರ ನೀವು ನಿಮ್ಮ ಇಷ್ಟಾರ್ಥಗಳು ನೆರವೇರಿದ ಮೇಲೆ ಆ ಮುಡಿಪನ್ನು ತೆಗೆದು ಗಣೇಶನ ದೇವಸ್ಥಾನಕ್ಕೆ ಹೋಗಿ ಆ ಮುಡಿಪನ್ನು, ಅಂದರೆ ನನ್ನ ಇಷ್ಟಾರ್ಥ ನೆರವೇರಿದೆ ಅಂತ ಹೇಳಿ ಆ ಒಂದು ಹಣಕಾಸನ್ನು ನೀವೇನು ಮುಡಿಪನ್ನು ಕಟ್ಟಿರ್ತೀರ ಅದನ್ನು ಗಣಪತಿ ದೇವಸ್ಥಾನಕ್ಕೆ ಹಾಕಿ ನಂತರ ಗಣೇಶನಿಗೆ ಅವತ್ತು ವಿಶೇಷವಾಗಿ ಒಂದು ಸರಳವಾಗಿ ಹಣ್ಣು ಕಾಯಿ ತೆಗೆದುಕೊಂಡು ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬರಬಹುದು. ಆ ಇಪ್ಪತ್ತೊಂದು ಗಣೇಶನ ನಾಮಗಳು ಯಾವ್ಯಾವುದು ಅಂತ ನೋಡೋಣ. ಓಂ ಸುಮುಖಾಯ ನಮಃ, ಓಂ ಗಣಾಧೀಶಾಯ ನಮಃ, ಓಂ ಉಮಾಪುತ್ರಾಯ ನಮಃ, ಓಂ ಗಜಮುಖಾಯ ನಮಃ, ಓಂ ಲಂಬೋದರಾಯ ನಮಃ, ಓಂ ಹರಸುನಾಯ ನಮಃ, ಓಂ ಶೂರ್ಪಕರ್ಣಾಯ ನಮಃ, ಓಂ ವಕ್ರತುಂಡಾಯ ನಮಃ, ಓಂ ಗುಹಾಗ್ರಜಾಯ ನಮಃ, ಓಂ ಏಕದಂತಾಯ ನಮಃ, ಓಂ ಹೇರಂಬಾಯ ನಮಃ, ಓಂ ಚತುರ್ಹೋತ್ರಾಯ ನಮಃ, ಓಂ ಸರ್ವೇಶ್ವರಾಯ ನಮಃ, ಓಂ ವಿಕಟಾಯ ನಮಃ, ಓಂ ಹೇಮತುಂಡಾಯ ನಮಃ, ಓಂ ವಿನಾಯಕಾಯ ನಮಃ, ಓಂ ಓಂ ಕಪಿಲಾಯ ನಮಃ, ಓಂ ವಟವೇ ನಮಃ, ಓಂ ಬಾಲಚಂದ್ರಾಯ ನಮಃ, ಓಂ ಸುರಗ್ರಜಾಯ ನಮಃ, ಓಂ ಸಿದ್ಧಿವಿನಾಯಕಾಯ ನಮಃ. ಈ ಒಂದು ಇಪ್ಪತ್ತೊಂದು ನಾಮಗಳನ್ನು ಪ್ರತಿದಿನ ನೀವು ಹನ್ನೊಂದು ದಿನ ಹೇಳ್ಕೊಂಡು ನೋಡಿ. ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ನೆರವೇರುತ್ತೆ. ಅಥವಾ ನಿಮ್ಮ ಇಷ್ಟಾರ್ಥ ನೆರವೇರೋಕ್ಕೆ ಯಾರ ಮುಖಾಂತರ ಆದರೂ ನಿಮಗೆ ಸಹಾಯ ಅಂತೂ ಖಂಡಿತವಾಗ್ಲೂ ಸಿಗುತ್ತೆ. ಇನ್ನು ಮುಡಿಪು ಕಟ್ಟಿ ಹನ್ನೊಂದು ದಿನಗಳ ಕಾಲ ನೀವು ಇಪ್ಪತ್ತೊಂದು ನಾಮಗಳನ್ನು ಪ್ರತಿದಿನ ಹೇಳಬೇಕಾಗಿ ಬರುತ್ತೆ. ಹಾಗೆ ಹನ್ನೊಂದು ದಿನವೂ ಕೂಡ ಮಾಂಸಾಹಾರದ ಸೇವನೆಯನ್ನು ಮಾಡುವ ಹಾಗೆ ಇಲ್ಲ. ಈ ರೀತಿಯಾಗಿ ಖಂಡಿತವಾಗ್ಲೂ ಶ್ರದ್ಧಾ ಭಕ್ತಿಯಿಂದ ನಂಬಿಕೆ ಇಟ್ಟು ಆಚರಣೆಯನ್ನು ಮಾಡಿ, ಖಂಡಿತವಾಗ್ಲೂ ನಿಮಗೆ ಫಲ ಸಿಗುತ್ತೆ. ಇನ್ನು ಯಾರಿಗೆಲ್ಲ ಮುಟ್ಟಿನ ಒಂದು ಸಮಯ ಬಂದಾಗ ಐದು ದಿನಗಳ ಕಾಲ ಮಾಡೋಕ್ಕೆ ಹೋಗಬೇಡಿ, ಬದಲಾಗಿ ಅದರ ಮುಂದಿನ ಒಂದು ದಿನಗಳನ್ನು ನೀವು ಕಂಟಿನ್ಯೂನ ಮಾಡ್ಕೊಳ್ಬಹುದಾಗಿದೆ. ಗಣಪತಿಗೆ ಮುಡಿಪನ್ನು ಕಟ್ಟಲಿಕ್ಕೆ ಯಾವ ಸಮಯ ಬಹಳ ವಿಶೇಷ ಅಂತ ನೋಡಿದಾಗ ನಾವು ಮಂಗಳಹೋರ ಅಂದರೆ ರಾತ್ರಿ ಎಂಟು ಗಂಟೆ ಮೂವತ್ತೆಂಟು ನಿಮಿಷದಿಂದ ಮಂಗಳಹೋರ ಪ್ರಾರಂಭ ಆಗುತ್ತೆ. ಹಾಗೆ ಒಂಬತ್ತು ಗಂಟೆ ಮೂವತ್ತೈದು ನಿಮಿಷದವರೆಗೂ ಕೂಡ ಕುಜಹೋರ ಅಂದರೆ ಮಂಗಳನ ಹೋರ ಇರುತ್ತೆ. ಈ ಸಮಯದಲ್ಲಿ ವಿಶೇಷವಾಗಿ ಕುಜನಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಹಾಗೆ ಗಣಪತಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಮುಡಿಪನ್ನು ಕಟ್ಟಬಹುದು. ನಂತರ ನೀವು ಅರ್ಘ್ಯವನ್ನು ಕೂಡ ಕೊಡಬಹುದು. ಈ ರೀತಿಯಾಗಿ ಸರಳವಾಗಿ ನೀವು ಇವತ್ತು ಗಣೇಶನಿಗೆ ಮುಡಿಪನ್ನು ಕಟ್ಟಿ ನಿಮ್ಮ ಪ್ರಾರ್ಥನೆಯನ್ನು ನೀವು ಸಲ್ಲಿಸಬಹುದು. ಹಾಗಿದ್ರೆ ಯಾವ ರೀತಿ ಗಣೇಶನಿಗೆ ಮುಡಿಪನ್ನು ಕಟ್ಟೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಗಣಪತಿಗೆ ವಿಶೇಷವಾಗಿ ಪೂಜಾ ವಿಧಾನ ಆಗಿರ್ಬೋದು, ಈಗಾಗಲೇ ನಾನು ಸಂಕಷ್ಟಹರ ಚತುರ್ಥಿಗಳ ವಿಡಿಯೋಗಳಲ್ಲಿ ಭಾಳಷ್ಟು ತಿಳಿಸ್ಕೊಟ್ಟಿರೋದ್ರಿಂದ ನಿಮಗೆ ಆ ಪೂಜಾ ವಿಧಾನ ಬೇಕು ಅಂತಂದರೆ ಈ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರುತ್ತೆ, ಅಥವಾ ಈ ವಿಡಿಯೋ ಕೊನೆಯಲ್ಲೂ ಕೂಡ ಪೂಜಾ ವಿಧಾನ ಅಂದರೆ ಬೇರೆ ಸಂಕಷ್ಟಹರ ಚತುರ್ಥಿಯಲ್ಲಿ ಮಾಡಿದಂಥ ಪೂಜಾ ವಿಧಾನದ ಮಾಹಿತಿ ಇರುತ್ತೆ. ಅದನ್ನು ನೋಡಿಕೊಂಡು ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಅಲ್ಲಿ ಸಂಕಲ್ಪವನ್ನು ಮಾಡಬೇಕಾದ್ರೆ ಇವತ್ತು ಅಂಗಾರಕ sankastaharachaturthi ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಂಡ್ರೆ ಸಾಕು. ಪುನಃ ಅದೇ ವಿಡಿಯೋನ ಹಾಕೋದ್ರಿಂದ ನಿಮ್ಮ ಸಮಯವನ್ನು ಕೂಡ ವ್ಯರ್ಥ ಮಾಡೋದು ಬೇಡ ಅಂತ ಹೇಳಿ ಆ ಮಾಹಿತಿಯನ್ನಷ್ಟೇ ತಿಳಿಸ್ಕೊಟ್ಟಿದ್ದೀನಿ. ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಈ ವಿಡಿಯೋ ಕೊನೆಯಲ್ಲಿ ಸಂಕಷ್ಟಹರ ಚತುರ್ಥಿ ಎಂದು ಮಾಡುವಂಥ ಪೂಜಾ ವಿಧಾನ ಆಗಿರ್ಬೋದು, ಹಾಗೆ ಯಾವ ರೀತಿ ಅರ್ಘ್ಯವನ್ನು ಕೊಡಬೇಕು, ಈ ಎರಡೂ ಮಾಹಿತಿಗಳು ಕೂಡ ಲಿಂಕ್ ಬರುತ್ತೆ. ನೀವು ಯಾರಿಗೆ ಆ ಮಾಹಿತಿ ಗೊತ್ತಿಲ್ಲ ನೀವು ನೋಡಬಹುದು. ಹಾಗಿದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.